ನಮಸ್ಕಾರ ವೀಕ್ಷಕರೇ, ಜಿಲ್ಲಾ ಪಂಚಾಯಿತಿಯ ಅಖಾಡದಲ್ಲಿ ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಜಿಲ್ಲಾ ಪಂಚಾಯಿತಿಯನ್ನು ನೋಡೋದಾದರೆ, ದಾಸನಪುರ ಜಿಲ್ಲಾ ಪಂಚಾಯಿತಿ ಈ ಹಿಂದೆ B C M A category ಬಂದಿತ್ತು. ಎಚ್ ಟಿ ಯಲ್ಲಪ್ಪ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದರು. ಈ ಬಾರಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ದಾಸನಪುರ ಜಿಲ್ಲಾ ಪಂಚಾಯಿತಿಗೆ ಅನ್ನೋದನ್ನು ನೋಡೋದಾದರೆ, ದಾಸನಪುರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿ ದಾಸನಪುರ ಗ್ರಾಮ ಪಂಚಾಯಿತಿ ಮತ್ತು Adakimaranahalli ಗ್ರಾಮ ಪಂಚಾಯಿತಿ ಸೇರಿ ಒಂದು ಜಿಲ್ಲಾ ಪಂಚಾಯಿತಿ ಆಗುತ್ತೆ. ಈ ಬಾರಿ ಸಾಮಾನ್ಯ ಮೀಸಲಾತಿ ಬಂದರೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ನೋಡೋಣ. ಸಾಮಾನ್ಯ ಮೀಸಲಾತಿ ಬಂದರೆ ಎ ಜಿ ಶಿವಕುಮಾರ್ ಅವರು ಈ ಬಾರಿ ಎನ್ ಡಿ ಎ ಮೈತ್ರಿಕೂಟದಿಂದ ಸ್ಪರ್ಧೆ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ. ಒಂದಷ್ಟು ಒಳ್ಳೆಯ ಮನುಷ್ಯ, ಜೊತೆಗೆ ತಾಲೂಕು ಪಂಚಾಯಿತಿಯಲ್ಲಿ ಈ ಹಿಂದೆ ಸ್ಪರ್ಧೆಯನ್ನು ಮಾಡಿ ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ರು. ಹಾಗಾದರೆ ಈ ಬಾರಿ ಜಿಲ್ಲಾ ಪಂಚಾಯಿತಿಗೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಉತ್ತಮವಾಗಿ ಗುರುತಿಸಿಕೊಂಡಿದ್ದಾರೆ, ಉತ್ತಮವಾದ ವಾಕಚಾತುರ್ಯ ಕೂಡ ಇದೆ. ಬಿ ಜೆ ಪಿಯವರ ಜೊತೆ ಕೂಡ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದಾರೆ, ಶಾಸಕರ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಅವಕಾಶ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಜೆ ಡಿ ಎಸ್ ಭದ್ರಕೋಟೆ ಆಗಿರೋದ್ರಿಂದ ಸುಲಭವಾಗಿ ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಇನ್ನು ಕಾಂಗ್ರೆಸ್ಸಿಂದ ಡಿ ಎಂ ಪ್ರಕಾಶ್ ಅವರು ಸ್ಪರ್ಧೆ ಮಾಡಬಹುದು ಅಥವಾ ಅವರ ಕುಟುಂಬದವರು ಸ್ಪರ್ಧೆ ಮಾಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಡಿ ಎಂ ಪ್ರಕಾಶ್ ಅವರು ಕೂಡ ಉತ್ತು ಉತ್ತಮವಾದ ವ್ಯಕ್ತಿ, ಬಿ ಜೆ ಪಿಯವ್ರ ಜೊತೆ ಅಂದರೆ ಬಿ ಜೆ ಪಿಯ ಶಾಸಕರ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ, ಎಲ್ಲರ ಜೊತೆಗೂ ಕೂಡ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಸ್ಪರ್ಧೆ ಮಾಡಬೇಕು ಅನ್ನುವ ಲೆಕ್ಕಾಚಾರದಲ್ಲಿ, ಅಂದರೆ ಅದರಲ್ಲೂ ಕೂಡ ಬಿ ಸಿ ಎಂ ಬಿ ಬಂದರೆ ಸ್ಪರ್ಧೆಯ ಅಖಾಡಕ್ಕೆ ಇಳಿಯಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇದೆ. ಬಿ ಸಿ ಎಂ ಬಿ ಬಂದರೆ Adakimaranahalli ಅವ್ರನ್ನ ಕಟ್ಟಾಕಬಹುದು ಅಥವಾ Adakimaranahalli ಅವರು ಸ್ಪರ್ಧೆ ಮಾಡಲಿಕ್ಕೆ ಆಗೋದಿಲ್ಲ, ಸುಲಭವಾಗಿ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ ಒಂದಷ್ಟು ಕಾಂಗ್ರೆಸ್ನವ್ರು ಇರ್ತಕ್ಕಂಥದ್ದು. ಹಾಗಾಗಿ ಸಾಮಾನ್ಯ ಮೀಸಲಾತಿ ಬಿ ಸಿ ಎಂ ಬಿ ಬಂದರೆ ಅಖಾಡದಲ್ಲಿ ಇರ್ಬೋದು. ಯಾಕೆಂದರೆ ಡಿ ಎಮ್ ಎಂ ಕುಟುಂಬದ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಶಾಸಕರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥವ್ರು, ಎಲ್ಲರ ಜೊತೆಯಲ್ಲೂ ಕೂಡ ಉತ್ತಮ ಬಾಂಧವ್ಯ ಇಟ್ಕೊಂಡಿರ್ತಕ್ಕಂಥವ್ರು, ನಿಷ್ಠಾವಂತ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ಸಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಭದ್ರಕೋಟೆ, panchayat Congress, society Congress, dairy Congress, T A P M S Congress. ನೋಡಿ, ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಡಳಿತವನ್ನು ಮಾಡಿದ್ರೂ ಕೂಡ ದಾಸನಪುರದ ವಿಷಯಕ್ಕೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಲ್ಲ ಡಿ ಎಮ್ ಎಂ ಕುಟುಂಬದವ್ರದ ಒಂದು ಹಿಡಿತದಲ್ಲಿ ಇರ್ತಕ್ಕಂಥದ್ದು, ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಗೆಲುವು ಸುಲಭ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರ ಜೊತೆ ಸ್ನೇಹಿತದಿಂದ ಇರೋದ್ರಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಡಿ ಎಮ್ ಎಂ ಕುಟುಂಬ ಇರ್ತಕ್ಕಂಥದ್ದು ನೋಡಬೇಕು. ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಅಜಾತ ಶತ್ರು ಡಿ ಎಂ ಪ್ರಕಾಶ್ ಅವರು ಅಖಾಡಕ್ಕೆ ಇಳಿತಾರ ಮೀಸಲಾತಿ ಬಂದರೆ ಅಂತಕ್ಕಂಥದ್ದು. ಇನ್ನು ಬಾರ್ ಲಕ್ಷ್ಮಣ್ ಮೂರ್ತಿಯವರು ಲಕ್ಷ್ಮಣ್ ಮೂರ್ತಿಯವರು ಕೂಡ ಈ ಹಿಂದೆ ಮಾದನಾಯಕನಹಳ್ಳಿ ಜಿಲ್ಲಾ ಪಂಚಾಯಿತಿಯಲ್ಲಿ ಸ್ಪರ್ಧೆಯನ್ನು ಮಾಡಿದರು.
ಸೋಲನ್ನು ಕೂಡ ಕಂಡಿದ್ದರು. ಸ್ವಕ್ಷೇತ್ರ ಬಿಟ್ಟು Dasanapura ಬಿಟ್ಟು ಇಲ್ಲಿಗೆ ಬಂದು ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಕಂಡಿದ್ದರು. ಈ ಬಾರಿ ಸ್ವಕ್ಷೇತ್ರದಲ್ಲಿ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀನಿ, Adakimaranahalli ಅವರು ಎಷ್ಟೇ ಪ್ರಬಲರಾಗಿರಲಿ ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥದ್ದು. ಒಂದೊಳ್ಳೆ ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ನಿಷ್ಠಾವಂತ ಕಾರ್ಯಕರ್ತ ಅಂತಲೇ ಹೇಳ್ಬೋದು. ಹಣಬಲದಲ್ಲಾಗ್ಬೋದು, ಎಲ್ಲದರಲ್ಲೂ ಕೂಡ ಲಕ್ಷ್ಮಣ್ ಮೂರ್ತಿ ಅವರು ಪ್ರಬಲ ಆಗಿರ್ತಕ್ಕಂಥದ್ದು. ಅವಕಾಶ ಕೊಟ್ಟರೆ, ಪಕ್ಷ ಗುರುತಿಸಿ ಅವಕಾಶ ಕೊಟ್ಟರೆ ಅದೇನೇ ಬರಲಿ, ಎಂಥವರೇ ಆಪೋಸಿಷನ್ ಆಗಲಿ, ನಾನು ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಿಯೂ ನಾನು ಅಖಾಡದಲ್ಲಿ ಇರ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಲಕ್ಷ್ಮಣ್ ಮೂರ್ತಿ ಅವರು ಇರ್ತಕ್ಕಂಥದ್ದು. ಸಾಮಾನ್ಯ ಮೀಸಲಾತಿ ಬಂದರೆ ಇಷ್ಟು ಜನ ಇರ್ತಕ್ಕಂಥದ್ದು, ಇನ್ನಷ್ಟು ಜನ ಹುಟ್ಟುಕೊಳ್ಳಬಹುದು ಚುನಾವಣೆಯ ಸಂದರ್ಭದಲ್ಲಿ. ಸದ್ಯದ ಮಟ್ಟಿಗೆ ಇಷ್ಟು ಜನರ ಹೆಸರು ಕ್ಷೇತ್ರದಲ್ಲಿ ಕೇಳಿ ಬರ್ತಕ್ಕಂಥದ್ದು. ಇನ್ನು ಹಿಂದುಳಿದ ವರ್ಗದ ಮೀಸಲಾತಿ ಬಂದರೆ ಈ ಹಿಂದೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಯಲ್ಲಪ್ಪ ಅವರು ಅಖಾಡದಲ್ಲಿ ಮತ್ತೊಂದು ಅವಕಾಶವನ್ನು ಕೇಳಬಹುದು. ನಾನು ಈ ಹಿಂದೆ ಗೆದ್ದಿದ್ದೆ, ಒಳ್ಳೆ ಕೆಲಸವನ್ನು ಮಾಡಿದ್ದೆ, ನನಗೊಂದು ಅವಕಾಶ ಕೊಡಿ ಅಂತ. ಇನ್ನು Adakimaranahalli ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಅವರು ಅವಕಾಶವನ್ನು ಕೇಳಬಹುದು. ಕಾಂಗ್ರೆಸ್ನಿಂದ ವಿಶ್ವಕರ್ಮ ಕೃಷ್ಣಪ್ಪ ಅವರ ಅವಕಾಶ ಕೇಳಬಹುದು ಅಂತಕ್ಕಂಥ ಇನ್ನಷ್ಟು ಜನ ಆಕಾಂಕ್ಷಿಗಳು ಹುಟ್ಕೋಬಹುದು. ಇನ್ನು ಎಸ್ ಸಿ ಮೀಸಲಾತಿ ಬಂದರೆ ಪ್ರಭಾನಗರದ ಹನುಮಯ್ಯ ಅವರು ಈ ಬಾರಿ ಅವಕಾಶವನ್ನು ಕೇಳಬಹುದು. Adakimaranahalli ಅವರ ಜೊತೆ ಮತ್ತು ಬಿ ಜೆ ಪಿ ಅವ್ರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಹನುಮಯ್ಯ ಅವಕಾಶವನ್ನು ಕೇಳಬಹುದು. ಜೊತೆಗೆ Dasanapura ದ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿಕೃಷ್ಣ ಅವರು, ಅಂದರೆ ಅವರ ಧರ್ಮಪತ್ನಿಯವರು ಅಧ್ಯಕ್ಷ, ಅವರು ಕೂಡ ಎಲ್ಲರ ಜೊತೆಯೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಅವರು ಕೂಡ ಈ ಬಾರಿ ಅವಕಾಶವನ್ನು ಕೇಳಬಹುದು. ಎಸ್ ಸಿ ಮೀಸಲಾತಿ ಬಂದರೆ ನಮಗೂ ಅವಕಾಶ ಕೊಡಿ ಅಂತ ಅವರು ಕೂಡ ಅಜಾತಶತ್ರು ಎಲ್ಲರ ಜೊತೆನೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಈ ಬಾರಿ ಅವಕಾಶವನ್ನು ಕೇಳಬಹುದು. ಇದಿಷ್ಟು ದಾಸನಪುರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಆಕಾಂಕ್ಷಿಗಳ ಒಂದು ವಿವರ. ಚುನಾವಣೆ ಹತ್ತಿರ ಮಾಡ್ಕೊಂಡು ಸಾಕಷ್ಟು ಜನ ಆಕಾಂಕ್ಷಿಗಳು ಹುಟ್ಕೊಳ್ಳಬಹುದು. ಸದ್ಯಕ್ಕೆ ಇಷ್ಟು ಜನರ ಹೆಸರು ಕೇಳಿ ಬರ್ತಾ ಇದೆ. ಚುನಾವಣೆ ನಡೆಯಬಹುದು, ನಡೆಯದನ್ನು ಇರಬಹುದು. ಒಟ್ಟಿನಲ್ಲಿ ಚುನಾವಣೆ ನಡೆದರೆ ಇಷ್ಟು ಜನ ಆಕಾ ಆಕಾರದಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಜಿಲ್ಲಾ ಪಂಚಾಯಿತಿಯ ಒಂದು ವಿವರವನ್ನು ನೀಡ್ತೀನಿ. ನಮಸ್ಕಾರ.